ರಾಮನಗರದಲ್ಲಿ ವಕೀಲರ ಮೇಲೆ ದೂರು ದಾಖಲು ಮಾಡಿರುವುದರ ಹಿಂದೆ ನಿಷೇಧಿತ ಸಂಘಟನೆ ಪ್ರಚೋದನೆ ಇದೆ. ಇದನ್ನ ಖಂಡಿಸಿ ರಾಜ್ಯಾದ್ಯಂತ ವಕೀಲರು ನ್ಯಾಯಾಲಯ ಕಲಾಪ ತೊರೆದು ಹೋರಾಟ ಮಾಡಲಾಗುತ್ತಿದೆ. ವಕೀಲ ಸಂಘಕ್ಕೆ ನುಗ್ಗಿ ದಾಂಧಲೆ ಮಾಡಿದವರ ಮೇಲೆ ಕೇಸು ದಾಖಲಿಸದೆ 40 ವಕೀಲರ ಮೇಲೆ ಕೇಸು ದಾಖಲಿಸಿರುವುದನ್ನ ನೋಡಿದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದು ತಿಳಿಯುತ್ತದೆ. ಮುಖ್ಯಮಂತ್ರಿಗಳೇ ಉಚಿತ ಯೋಜನೆಗಳ ಪ್ರಚಾರದಿಂದ ಹೊರಬಂದು ಕಾನೂನು ಸುವ್ಯವಸ್ಥೆ ಕಾಪಾಡುವ ಕೆಲಸ ಮಾಡಬೇಕು ಎಂದು ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ ಆಗ್ರಹಿಸಿದರು. ತಾಲೂಕು ವಕೀಲರ ಸಂಘದ ವತಿಯಿಂದ ನಗರದ ದಿಬ್ಬೂರಹಳ್ಳಿ ರಸ್ತೆಯಲ್ಲಿರುವ ನ್ಯಾಯಾಲಯದ ಕಲಾಪಕ್ಕೆ ತೊರೆದು ರಾಮನಗರದಲ್ಲಿ 40 ವಕೀಲರ ಮೇಲೆ ಸುಳ್ಳು ಕೇಸ್ ಹಾಕಿರುವುದನ್ನು ಖಂಡಿಸಿ ಇನ್ಸ್ಪೆಕ್ಟರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ಮೂಲಕ ನ್ಯಾಯಾಲಯದಿಂದ ತಾಲೂಕು ಕಚೇರಿಯವರೆಗೂ ಬಂದು ಮಾನವ ಸರಪಳಿ ಮಾಡಿ ನಂತರ ಗ್ರೇಡ್ 2 ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಎಸ್ಡಿಪಿಐ ಜೊತೆ ಗುರುತಿಸಿಕೊಂಡಿದ್ದ ಒಬ್ಬ ವಕೀಲ 40 ವಕೀಲರ ಮೇಲೆ ಸುಳ್ಳು ಕೇಸ್ ನೀಡಿದ್ದಾನೆ. ಅದನ್ನ ರಾಮನಗರ ಐಜೂರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ತನ್ವೀರ್ ಹಸೇನ್ ನಿಷೇಧಿತ ಸಂಘಟನೆಯಿಂದ ಪ್ರಚೋದಿತರಾಗಿ ವಕೀಲರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡಿರುವುದು ಖಂಡನೀಯ. ಆದರೆ ಹೀಗೆ ಮುಂದುವರೆದರೆ ರಾಜ್ಯದಲ್ಲಿ ವಕೀಲರು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸಲು ಮತ್ತು ನ್ಯಾಯಾಲಯದ ಕಲಾಪಗಳಲ್ಲಿ ಧೈರ್ಯದಿಂದ ಪಾಲ್ಗೊಳ್ಳಲು ಅಡ್ಡಿಯಾಗುತ್ತದೆ. ಇದು ಪ್ರಜಾಪ್ರಭುತ್ವ ದೃಷ್ಟಿಯಿಂದ ಒಳ್ಳೆಯದಲ್ಲ. ಜೊತೆಗೆ ವಕೀಲ ಹಿತರಕ್ಷಣಾ ಕಾಯ್ದೆ ಜಾರಿಯಾಗಬೇಕೆಂದು ಒತ್ತಾಯಿಸಿ ಕೂಡಲೇ 40 ವಕೀಲರ ಮೇಲೆ ಹಾಕಿರುವಂತಹ ಸುಳ್ಳು ಕೇಸ್ ರದ್ದುಗೊಳಿಸಬೇಕು ಎಂದು ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣ ಸ್ವಾಮಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ Papireddy D, Ashwath Narayan, KM Vishwanath, BK Venkatesh, ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ CG Bhaskar, GN Nagaraj, Venugopal, Lakshmi, Yasmin Taj, KN Nagamani, N Deep, KM Ramakrishna ಹಾಗೂ ಹಲವಾರು ವಕೀಲರು ಭಾಗವಹಿಸಿದ್ರು. Lokesh, NKS TV4 news, Sidlaghatta.
ಘಟನೆ ಬಗ್ಗೆನೂ ಇಲ್ಲಿವರೆಗೂ ಏನು ಒಂದೆರಡು ಮಾತಾಡ್ತಾ ಇಲ್ಲ. ಇವತ್ತು ಸಹ ಪೇಪರ್ಗಳು ನೋಡ್ತಾ ಇದ್ದೀವಿ. ಒಂದು ಮಾತು ಈ ಥರ ಅನ್ಯಾಯ ಆಗಿದೆ ವಕೀಲರಿಗೆ, ನಮ್ಮ ವಕೀಲರ ಸಂರಕ್ಷಣೆ ಕಾಯ್ದೆ ಸಹ ಇಲ್ಲಿವರೆಗೂ ಜಾರಿ ತರಲಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರೇ ಏನ್ ಮಾಡ್ತಾ ಇದ್ದೀರಾ? ಜಿ ಪರಮೇಶ್ವರವರೇ ಏನ್ ಮಾಡ್ತಾ ಇದ್ದೀರಾ? ಇಡೀ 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 ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಏನ್ ನೋಡ್ತಾ ಇದ್ದೀರಾ ನೀವು? ದಿನ ನೋಡ್ತಾ ಇಲ್ವಾ? ಖಾಲಿ 6 ಕಾಯ್ದೆಗಳು ನೋಡ್ತಾ ಇದ್ದೀರಾ, ಜಾರಿ ಕಾಂಗ್ರೆಸ್ ಗ್ಯಾರಂಟಿ 2 ನೋಡ್ತಾ ಇದ್ದೀರಾ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕಾನೂನು ಸುವ್ಯವಸ್ಥೆ ಏನಾಗಿದೆ ಅನ್ನೋದು ನೋಡ್ತಾ ಇಲ್ಲ, ಹದಗೆಟ್ಟಿದೆ. ಈಗಾಗಲೇ ಕ್ರಮ ತಗೊಂಡು ಮೊದಲನೇದಾಗಿ ಸೈಯದ್ ತನ್ವೀರ್ ಹುಸೇನ್ ಸಾಹೇಬರಿಗೆ ಅವರನ್ನ ಅಮಾನತು ಮಾಡಿ ವಕೀಲರಿಗೆ ನ್ಯಾಯ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ.
ವಕೀಲ ಸಂಘ ಮಾಡಿದ್ದಕ್ಕೆ ಆತ ಮೇಲೆ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ, ವಕೀಲರ ಮೇಲೆ ತಗೊಂಡಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ವಕೀಲರ ಸಂಘಗಳು ಖಂಡಿಸ್ತಾ ಇದ್ದೇವೆ ಮತ್ತು ವಕೀಲ ಪರಿಷತ್ತು ಕೂಡ ಖಂಡಿಸ್ತಾ ಇದೆ. ಆದ್ರಿಂದ ಏನು ನಾವು ಮೆಮೊರಾಂಡಮ್ ತಹಸೀಲ್ದಾರಲ್ಲಿ ನೀವು ಅಲ್ಲೇ ಇಟ್ಕೊಂಡ್ಬಿಡಿ. ಈಗ ನೀವು ತಾವೇನಾಗಿದ್ದೀರಿ? ಆಸಿಯಾಬಿಗೆ ಈ ನಮ್ಮ ವಕೀಲ ಸಂಘ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಮೆಮೊರಾಂಡಮ್ ಕೊಡ್ತಾ ಇದ್ದಾರೆ. ಆ ಮೆಮೊರಾಂಡಮನ್ನು ಸರ್ಕಾರಕ್ಕೆ ಸಲ್ಲಿಸಿ ಈ ಮೆಮೊರಾಂಡಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಈ ವಿಷಯಗಳನ್ನ ಬಗ್ಗೆ ಕ್ರಮ ಜರುಗು ಪ್ರಕಾರ
ಇಷ್ಟೊಂದು ಜನ ನಮ್ಮ ವಕೀಲರ ಸಂಘದ ಸದಸ್ಯರು ಮತ್ತು ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ, ಒಂದು SDPI ಕಾರ್ಯಕರ್ತ ಮತ್ತು ವಕೀಲರ ಸಂಘದ ಸದಸ್ಯ ಒಂದು ಸೈಯದ್ ತನ್ವೀರ್ ಹುಸೇನ್ ರವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆ ಒಂದು ಕಂಪ್ಲೇಂಟ್ ತನಿಖೆ ಮಾಡ್ದಿರ 40 ಜನದ ಮೇಲೆ ವಕೀಲರ ಮೇಲೆ ಒಂದು FIR ಹಾಕಿದ್ದಕ್ಕೆ ಅಲ್ಲಿ ಸುಳ್ಳು FIR ಹಾಕಿ 40 ಜನ ಏನು ಈ SDPI ಕಾರ್ಯಕರ್ತರ ಮೇಲೆ ಏನ್ ಮಾಡಿದ್ದಾನೆ ಏನಿಲ್ಲ ಅನ್ನೋ ತನಿಖೆನೇ ಮಾಡ್ದಿರನೆ FIR ಮಾಡಿದ್ದಾನೆ. ಅದು ಅಲ್ಲದೆ ಆ ಒಂದು SDPI ಕಾರ್ಯಕರ್ತರು ಇದು ನಮ್ಮ ವಕೀಲರ ಸಂಘಕ್ಕೆ ನುಗ್ಗಿ ದಾಂಧಲೆ ಮಾಡಿ ಅದಕ್ಕೆ PSI ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಖಾಲಿ ಒಬ್ಬ ಕಾರ್ಯಕರ್ತನ SDPI ಕಾರ್ಯಕರ್ತ ಕೊಟ್ಟಿದ್ದ ತಕ್ಷಣ 40 ಜನ ವಕೀಲರ ಮೇಲೆ ಹಾಕಿರ್ತಕ್ಕಂಥ ಉದ್ದೇಶ ಏನು, ಅವರ ಉದ್ದೇಶ ಏನು? ಆ ಒಂದು ಇದಕ್ಕೆ ನಮ್ಮ ವಕೀಲರು ಇಡೀ 193 ವಕೀಲರ ಸಂಘದವರೆಲ್ಲ ಈ ದಿವಸ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದು ಈ ಒಂದು ಸರ್ಕಾರ ನಮ್ಮ CM ಸಿದ್ದರಾಮಯ್ಯನವರು ಖಾಲಿ ಗ್ಯಾರಂಟಿಗಳ ಮೇಲೆ ಇದ್ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ಏನೇನಾಗ್ತಾ ಇದೆ ಇಲ್ಲ ಹೇಳ್ಬೇಕು. ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ, ನಮ್ಮ ಜಿ ಪರಮೇಶ್ವರ್ ಅವರು ಗೃಹ ಸಚಿವರಾಗಿರ್ತಕ್ಕಂಥವ್ರು.
ವಿಷಯಗಳ ಕುರಿತು ನಾವು ಮನವಿನ ಸಲ್ಲಿಸ್ತಾ ಇದ್ದೇವೆ. ಒಂದು, ರಾಮನಗರ PSI ಆದಂತಹ ತನ್ವೀರ್ ಐಜೂರು ಪೊಲೀಸ್ ಠಾಣೆಯ ಠಾಣಾಧಿಕಾರಿ PSI ತನ್ವೀರ್ ಹುಸೇನ್ ರವರನ್ನ ವಜಾ ಮಾಡಬೇಕು ಅಥವಾ ಈ ಕೂಡಲೇ ಅವ್ರನ್ನ ಅಮಾನತು ಪಡಿಸಬೇಕು. ಅದರ ಜೊತೆಗೆ ರಾಮನಗರ ಜಿಲ್ಲಾ ವಕೀಲರ ಸಂಘದ 40 ಜನ ವಕೀಲರ ವಿರುದ್ಧ ಸಲ್ಲಿಸಿರುವಂತಹ ಸುಳ್ಳು FIR ನ ರದ್ದುಗೊಳಿಸಬೇಕು. ಇದರ ಜೊತೆಗೆ ಇಡೀ ರಾಜ್ಯಾದ್ಯಂತ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಈ ಕೂಡಲೇ ಜಾರಿ ಮಾಡಬೇಕು ಅಂತ ಆಗ್ರಹಿಸ್ತಾ ನಾವು ಸರ್ಕಾರಕ್ಕೆ ತಹಶೀಲ್ದಾರ್ ಮುಖೇನ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.